ಹಾ, ಇವಳು ಚಂದ್ರಿಕಾ. ಅಷ್ಟೇ ಅಲ್ಲ, ಎಲ್ಲರನ್ನು ಮೊಟ್ಟ ಮಾಡೋಕೆ ಬಂದಿರೋ ಚಂದ್ರಿಕಾ. ಎಲ್ಲ ಪಾಪಿಗಳಿಗೂ ಸರಿಯಾದ ಶಿಕ್ಷಣ ಹೊಂದಿಸಿ ಯಾವ ರೀತಿ ಬಾಳಿ ಬದುಕಬೇಕು ಅನ್ನೋದನ್ನು ತೋರಿಸ್ಕೊಡ್ತಾರೆ. ಇನ್ನೇನು ಈ ವಜ್ರಕಾಂತ ಅವರು ಬರ್ತೀನಿ ಅಂತ ಹೇಳಿದ್ರು, ಕಾಣಿಸ್ತಾನೆ ಇಲ್ವಲ್ಲ. ಸರಿ, ಅವರು ಬರೋ ದಾರಿಯನ್ನೇ ಕಾದು ನಂತರ ಅವ್ರ ಹತ್ರ ಏನಿದ್ರು ಮಾತುಗಳನ್ನು ಆಡೋದು.
ಕ್ಯಾ ತೂ ಹೈ ಚಂದ್ರಿಕಾ? ಆಮೆಗೆ ಕೂದಲಿಲ್ಲ, ಮೊಸುಳಿಗೆ ನಾಲಿಗೆ ಇಲ್ಲ, ಹಾವಿಗೆ ಕಿವಿ ಇಲ್ಲ, ನಾಯಿಗೆ ಭಾಷೆ ಇಲ್ಲ. ಚಂದ್ರಿಕಾ, ನೀನು ಇಷ್ಟು ಬೇಗ ಬರ್ತೀಯಂತ ನಾನು ನಿರೀಕ್ಷಿಸಲಿಲ್ಲ.
Yes Vajrakanta, time is very important. So ನಾನು ಕೂಡ ದಾರಿನೇ ಕಾಯ್ತಾ ಇದ್ರೆ, ಬಟ್ ಏನು ಮಾಡೋದು, ಬರೋಕ್ಕಾಗದೆ ಒಂದೇ ದಿವಸದಲ್ಲಿ ಬರಬೇಕು ಅಂತ ಜಸ್ಟ್ ಒನ್ ಅವರ್ನಲ್ಲಿ ಏರೋಪ್ಲೇನ್ನ ಹಾಕೊಂಡು ನಿನಗೋಸ್ಕರ ಬಂದಿದ್ದೀನಿ. ಅದಕ್ಕೆ time is very very important ಅಂತ ಹೇಳೋದು ಇದು ಸರಿ ತಾನೆ ವಜ್ರಕಾಂತ?
ಚಂದ್ರಿಕಾ, ನೀನು ಬಾಂಬೆ ಲೋಕದಿಂದ ಬಂದ ಅಂಡರ್ ವರ್ಲ್ಡ್ ಡಾನ್ ನೀನು ಚಂದ್ರಿಕಾ. ಚಂದ್ರಿಕಾ, ನಿನ್ನನ್ನ ಇಲ್ಲಿ ಕರೆಸಿದ ಉದ್ದೇಶ ಆ ಹುಲಿಯ ಆ ಸೂರ್ಯನನ್ನು ಸರ್ವನಾಶ ಮಾಡಿ ನಾನೇ ರೈತ ಸಂಘದ ಅಧ್ಯಕ್ಷನಾಗಿ ಮೆರೆಯಬೇಕು. ನಿನ್ನನ್ನ ಕರೆಸಿದ್ದ ಉದ್ದೇಶ ಇದಕ್ಕೆ.
ಹಾ, ಇದ್ರ ಬಗ್ಗೆ ನೀನೇನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನೋಡು, ಬಿರುಗಾಳಿಯಂತೆ ಹಾರ್ಕೊಂಡು ಈಗ ಬಂದಿದ್ದೇನೆ. ಇನ್ನು ಮುಂದೆ ನಮ್ಮ ಚಮಕದ ಚಳಿ ಆಟವನ್ನು ಇನ್ನು ಬೀರೋಣ. ಇನ್ನು ಮುಂದೆ ನನ್ನ ಜೊತೆ ನೀನು ಇರ್ತೀಯ ಅಂದ ಮೇಲೆ ಇದಕ್ಕೆಲ್ಲ ಹೆದರೋ ಅವಶ್ಯಕತೆ ಇಲ್ವಲ್ಲ ಮಿಸ್ಟರ್ ವಜ್ರಕಾಂತ್?
ಆ ಭರವಸೆ ನಿನ್ನ ಮೇಲೆ ಮೇಲೆ ಇದೆ ಅಂತ ನಿನ್ನನ್ನ ಇಲ್ಲಿ ಕರೆಸಿದ್ದು ಚಂದ್ರಿಕಾ.
ಹಾ ನೋಡು ವಜ್ರಕಾಂತ, ನಿನ್ನ ಕೈ ಚಳಕದಿಂದನೇ ನಾನು ನಿನಗಾಗಿ ಬಂದಿರಬೇಕಾದ್ರೆ ನೀನು ಬೇರೆದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಹೇಗಾದ್ರೂ ಮಾಡಿ ಆ ಸೂರ್ಯನನ್ನ ಸರಿಯಾದ ಪಾಠ ಕಲಿಸಿ ಇನ್ನು ಮುಂದೆ ನಮ್ಮಿಬ್ಬರ ಪ್ರೇಮದ ಆಟ. ಹಾ, ಈ ಈ ಪ್ರೀತಿಯ ಅಂಗಾಂಗದ ಈ ಸುಂದರವಾದ ಕೋಮಲವಾದ ಮುಖದಲ್ಲಿ ಹಾಗೆ ಬೆವರೂರುತ್ತಿರುವ ಈ ಮೈಮಾಟವನ್ನು ನೋಡ್ತಾ ಇದ್ರೆ ಆಹಾ, ಈ ನನ್ನ ಮೈಮಾಟವು ಎಷ್ಟು ಸುಂದರವಾಗಿ ಹೊಮ್ಮನಿಸ್ತಿದೆ. ಅದೇ ರೀತಿ ನೀನು ನನಗೆ ಬೇಕು ಬೇಕು ಅಂತ ಬಯಸ್ತಾ ಇದೆ. ಇದಕ್ಕೆ ನಿನ್ನ ಆಲಂಗನದಿಂದಲೇ ನನ್ನನ್ನು ಬಿಗಿದಪ್ಪಿ ಈ ನಿನ್ನ ಪ್ರೀತಿಯ ಸಿಹಿ ಮುತ್ತನ್ನು ನೀಡ್ಬೋದಲ್ಲವೇ ವಜ್ರಕಾಂತ?
ವಿವಿಧ ಕುಸುಮಗಳಿಂದ ಅಲಂಕೃತವಾಗಿರುವ ಈ ಶೃಂಗಾರಮಯ ಸಮಯದಲ್ಲಿ ಧರೆಗಿಳಿದು ಬಂದ ಅಪ್ಸರೆಯಿಂದ ಪ್ರಾರಂಭವಾಗಲಿ ಒಂದು ನಾಟ್ಯಮಯ ಗೀತೆ ಚಿನ್ನ.
ಹಾ ಮಿಸ್ಟರ್ ವಜ್ರಕಾಂತ, ಅದಕ್ಯಾಕ್ ತಡ? ನಿನ್ನೊಂದಿಗೆ ಹಾಡಿಕುಣಿದು ಈ ಮಧುರ ಮಧು ಮಧುರಸವಾದಂತಹ ಈ ಸುಂದರ ಯೌವನದ ಪರಿಮಳವನ್ನು ಬೀರ್ಬೇಕು ಅಂತ ಆಸೆ ಆಗ್ತದೆ. ಬಾ ನನ್ನ ಇನಿಯ, ನಿನ್ನೊಂದಿಗೆ ಹಾಡಿ ಕುಣಿದು ಕುಪ್ಪಳಿಸಿ ಮಸ್ತ್ ಮಜಾ ಮಾಡೋಣ.
ಲವ್ವಿಸು ನನ್ನ, ಕಿಸ್ಸಿಸು ನನ್ನ, ಸಖಿ ಸಖಿ ಪ್ರಾಣ ಸಖಿ.
ಹಗ್ಗಿಸು ನನ್ನ, ಸ್ವಿಂಗಿಸು ನನ್ನ, ಸಖ ಸಖ ಪ್ರಾಣ ಸಖ.
ಎಲ್ಲಿದ್ದರೆ ನಂತೆ ರೋಮಿನ್ ಗಾಯನ,
ಯಾರಿದ್ದರೇನಂತೆ ರೋಮ್ಯಾನ್ಸ್ ಗಾಯನ,
ಇಂಗ್ಲಿಷ
ಕಂಗ್ಲೀಷ
ಇಂಗ್ಲಿಷ ಕಂಗ್ಲಿಷ ಲವ್ ಲವ್ ಅಂತ. Dream I dream I
ಲವ್ವಿಸು ನನ್ನ, ಕಿಸ್ಸಿಸು ನನ್ನ, ಸಖ ಸಖ ಪ್ರಾಣ ಸಖ.
ಹಕ್ಕಿಸು ನನ್ನ, ಸ್ವಿಂಗಿಸು ನನ್ನ, ಸಖಿ ಸಖಿ ಪ್ರಾಣ ಸಖಿ.
ಕನಸನೆಲ್ಲ ಕೂಡಿಸು, ಪೇಣಿಯಂತೆ ಪೇರಿಸು, ಮೊದಲಿರುಳಿನಲ್ಲಿ ನನಗೊಪ್ಪಿಸು, ಕನಸಿಗೆ ನನ್ನ ಹಿಂಗಾಗಿಸು.
ನಿನ್ನ ಮಲುಗಣ್ಣ ಮುತ್ತಣ್ಣ ಈ ಮೈಗೆ ರವಾನ್ಸು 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 ರವಾನ್ಸು.
ಎಲ್ಲಿದ್ದರೇನಂತೆ ರೋಮಿಂಗ್ ಗಾಯನ,
ಹಾ ಯಾರಿದ್ದರೇನಂತೆ ರೋಮ್ಯಾನ್ಸ್ ಆಯಣ. ಇಂಗ್ಲಿಷು ಕಂಗ್ಲಿಷು ಇಂಗ್ಲಿಷು ಕಂಗ್ಲಿಷು ಲಪೋ ಲಪಟ ಡ್ರೀಮರ್ಸು ಡ್ರೀಮರ್ಸು.
ಲವ್ಸು ನನ್ನ ಕಿಸ್ಸಿಸು ನನ್ನ ಸಖಿ ಸಖಿ ಪ್ರಾಣ ಸಖಿ.
ಹಾಕಿಸು ನನ್ನ ಸ್ವಿಂಗಿಸು ನನ್ನ.
ಹಾ ವಜ್ರಕಾಂತ, ಈ ಗಂಡಸ್ತನವೆಂಬ ವಾಸನೆಯಿಂದ ಹಾಗೇ ನಿನ್ನ ಮೈಮನವನ್ನು ನೋಡ್ತಾ ಇದ್ರೆ ಮೈಯೆಲ್ಲ ಎಷ್ಟು ಆಹಾ ರೋಮಾಂಚನವಾಗ್ತಾ ಇದೆ. ಹಾಗೆ ಒಮ್ಮೆ ಮತ್ತೊಮ್ಮೆ ನಿನ್ನ ಬಿಗಿದಪ್ಪಿ ಈ ನಿನ್ನ ತೋಳತಕ್ಕೆಯಲ್ಲಿ ಹಾಡಿಕೊಂಡು ಹಾಗೇ ನಿನ್ನ ಹೆಗಲ ಮೇಲೆ ಮಲ್ಕೋಬೇಕು ಅಂತ, ನಿನ್ನ ಎದೆ ಮೇಲೆ ಮಲ್ಕೋಬೇಕು ಅಂತ ಈ ನನ್ನ ಮನಸ್ಸು ಎಷ್ಟೊಂದು ಕಾತರ ಪಡ್ತಿದೆ ಗೊತ್ತೇನು?
ಚಂದ್ರಿಕಾ, ಪುಷ್ಪವೇ ದುಂಬಿಯ ಸುತ್ತ ಪರಿಮಳ ಹೀರುವ ಅಂತ ಕೂಗಿದ ಮೇಲೆ ಅದು ಈ ಗಂಡಸ್ತನಕ್ಕೆ ಅವಮಾನ. ನೀನು ನನ್ನ ಮನಸ್ಸ ಕದ್ದ ಮಯೂರಿ, ಈ ರೌಡಿ ಸಾಮ್ರಾಜ್ಯದ ಮಹಾರಾಣಿ ಚಿನ್ನ ಬಾ.
ಹ್ಮ್ ಇವಳು ಬೇರೆ ಇನ್ಯಾರು ಅಂತ ತಿಳ್ಕೊಂಡಿದ್ಯಾ? ಎಲ್ಲರನ್ನ ಮಟ್ಟ ಹಾಕಿ ನಿನ್ನವಳಾಗಿ ಮೆರಿಬೇಕು ಅಂತ ಆಸೆ ಪಟ್ಟವಳು ಇವಳು ಬೇರೆ ಯಾರೂ ಅಲ್ಲ, Chandrika, king of the Chandrika.
ನಿಲ್ಲು ವಜ್ರಕಾಂತ್, ನಿಲ್ಲು. ಯಾವುದೋ ಒಂದು ಹೆಣ್ಣು ಜಿಂಕೆ ಕೈ ಮಾಡಿ ಕರೆಯಿತು ಅಂತ ಅದರ ಹಿಂದೆ ಹೋಗುವುದು ತಪ್ಪು. ಹೆಣ್ಣೆಂಬ ಮಾಯಾ ಜಿಂಕೆ ಹಿಂದೆ ಹೋಗಿ ರಾವಣ ಕೆಟ್ಟಿದ್ದು ಹೆಣ್ಣು ಎಂಬುದು ಮಾಯೆ. ಆ ಹೆಣ್ಣೆಂಬ ಮಾಯಾ ಜಿಂಕೆ ಹಿಂದೆ ಹೋಗಿ ಹಿಂದೊಮ್ಮೆ ನಾವು ಕೆಟ್ಟಿದ್ದು ನೆನಪಿಲ್ಲವೇ?
ಬೆಂಕಿ, ನೀನು ಹೇಳುವ ಮಾತು ನೂರಕ್ಕೆ ನೂರು ಸತ್ಯ. ಆ ಮೋನಿಕಾಳ ಬಗ್ಗೆ ಹಿಂದೆ ಮುಂದೆ ಗೊತ್ತಿಲ್ಲದೆ ಅವಳನ್ನು ನಂಬಿ ಕೆಟ್ಟೆವು. ಆದರೆ ಈ ಚಂದ್ರಿಕಾ ಹಾಗಲ್ಲ. ಇಡೀ ಬಾಂಬೆ ಅಂಡರ್ವರ್ಲ್ಡ್ ಜಾಲಾಡಿಸಿ ಕರೆ ತಂದಿದ್ದೇನೆ. ಈ ಹೆಣ್ಣು ಟೈಗರ್ ನನ್ನ ಜೊತೆ ಇದ್ದರೆ ಆ ವೈರಿಗಳನ್ನು ಸುಲಭವಾಗಿ ಸೆದೆ ಬಡಿಯಬಹುದು.
ಹಾ, ಕತ್ತಲಾದ ನಕ್ಷತ್ರ ಮತ್ತೆ ಪಳಪಳ ಅಂತ ಹೊಳೆಯುತ್ತೆ. ಅದೇ ರೀತಿ ಸೂರ್ಯನ ಬೆಳಕು ಬೆಳಗಾಯ್ತು ಅಂದ್ರೆ ಬೆಳಕು ಕೊಡುತ್ತೆ. ಅದೇ ರೀತಿ ನೀನು ಬೆಂಕಿ, ನಿನ್ನ ಹತ್ತಿರ ಬಂದ್ರೆ ವಾವ್, ಈ ಸುಮಧುರವಾದಂತಹ ಈ ಮೈಕಾಂತಿಯನ್ನು ನೋಡ್ತಾ ಇದ್ರೆ ಈ ನನ್ನ ಮನ ಆಹಾ ಎಷ್ಟು ಮೈ ರೋಮಾಂಚನವಾಗ್ತಾ ಇದೆ. ಈ ನಿನ್ನ ಬೆವರಿನಿಂದ ಬರ್ತಾ ಇರೋ ಈ ವಾಸನೆಯನ್ನು ಕೇಳ್ತಾ ಇದ್ರೆ ಹಾಗೆ ಬಿಗಿದಪ್ಪಿ ನಿನ್ನ ತೋಳತಕ್ಕೆಯಲ್ಲಿ ಕುಣಿದಾಡ್ಬೇಕು ಅಂತ ಈ ನನ್ನ ಮನಸ್ಸು ಕಾತರಿತಾ ಇದೆ. ಆ ವಜ್ರಕಾಂತನೊಟ್ಟಿಗೆ ಇದ್ದ ಕ್ಷಣ ನಿನ್ನೊಟ್ಟಿಗೆ ಈ ನಿನ್ನ ಹುಡುಗಿ ಬಯಸಿ ಬಂದವಳು ಅಂತ ನೀ ತಿಳ್ಕೊಬೇಡ. ಇವಳು ಕೂಡ ನೀನು ಬಯಸಿದಂತೆ ಆಶ್ರಯಾಗಿ ನಿನ್ನವಳಾಗೋಳು.
<laughs> ಅಡಿಗೆ ಹಾಳಾದರೆ ಒಂದು ದಿನ ನಷ್ಟ, ಬೆಳೆ ಹಾಳಾದರೆ ಒಂದು ವರ್ಷ ನಷ್ಟ. ಆದರೆ ನಿನ್ನಂಥ ಹೆಣ್ಣು ಕಿಲಾಡಿಗಳನ್ನು ನಂಬಿದರೆ ಜೀವನ ಪೂರ್ತಿ ನಷ್ಟ.
ಹಲೋ ಮಿಸ್ಟರ್ ಟೇರು, ಮಿಸ್ಟರ್ ಟೇರು, ಯಾಕೆ ಈ ಹುಡುಗಿ ಮೇಲೆ ಅಷ್ಟೊಂದು ನಂಬಿಕೆ ಇಲ್ಲದೆ ಹೋಯ್ತೆ? ನೋಡು ಮಿಸ್ಟರ್ ಬೆಂಕಿ, ನೀನು ಅಂದುಕೊಂಡಂತೆ ನಾನವಳಲ್ಲ. ನಾನು ಎಂದು ಒಬ್ಬನನ್ನ ಬಯಸಿದ್ನೋ ಖಂಡಿತವಾಗ್ಲೂ ಅವನ ಕೈ ಮೀರುವವನಲ್ಲ. ನೋಡು, ನೀನು ಇಷ್ಟಪಟ್ಟಂತೆ ನಾನು ನಿನ್ನ ಬಳಿ ಬರ್ತಾ ಇದ್ದೇನೆ. ಅಂದ ಮೇಲೆ ನೀನು ನನ್ನವನಾಗಬೇಕು, ಇಲ್ಲ ನಾನು ನಿನ್ನವಳಾಗಬೇಕು. ಇದಕ್ಕೆ ಒಪ್ಪಿಗೆ ಇದ್ರೆ ಓಕೆ, ಇಲ್ಲ ಅಂದ್ರೆ that is no problem, your wish.
Good, very good Chandrika, ನಿನ್ನ ಚಾಣಾಕ್ಷ ಬಗ್ಗೆ ತಿಳಿದುಕೊಂಡಿದ್ದೆ, ಆದರೆ ನೀನು ಇಷ್ಟು ಜಮಯದ ಚತುರಿ ಅಂತ ನಾನು ತಿಳಿದುಕೊಂಡಿರಲಿಲ್ಲ.
Sorry Chandrika, I am very sorry. ಬಹಳ ದಿನದಿಂದ ಹೊಂಚು ಹಾಕಿದ್ದ ನಮ್ಮ ಹರಕೆಯ ಕುರಿಯನ್ನು ಬಹಳ ಸುಲಭವಾಗಿ ಯಮಲೋಕಕ್ಕೆ ತಂದಿರುವೆ. ಏನಲೇ ಪೊಲೀಸ್ ಕೊನೆ, ನಮ್ಮ ಸಾಮ್ರಾಜ್ಯವನ್ನು ಒಡೆದು ಛಿದ್ರ ಛಿದ್ರ ಮಾಡಿ ಗಂಡ ಹೆಂಡತಿ ಇಬ್ಬರು ಸ್ಟಾರ್ ಮೇಲೆ ಸ್ಟಾರ್ ಹಾಕಿ ಮೆರೆದಿದ್ದು ನೆನಪಿಸಿಕೊಂಡರ ನನ್ನ ಮೈಯೆಲ್ಲ ಧಗ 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 ಅಂತ ಉರಿಯುತ್ತಿದೆ.
ಏಯ್, ಏನೆಂದು ಮಾತನಾಡುತ್ತಿರುವೆ? ಬಾಯಿಗೆ ಬಂದಂತೆ ಮಾತನಾಡುತ್ತಿರುವೆಯಲ್ಲೋ, ಇದು ಯಾವ ರೀತಿ ನ್ಯಾಯ?
ಮೋಸತನ ಜಾಲದಿಂದ ನನ್ನ ಮೋನಿಕಾಳನ್ನ ಕೊಂದಿರಲ್ಲ ಪಾಪಿಗಳ.
ಹೋ ಮಿಸ್ಟರ್,
ಮೋಸತನದಿಂದ ಕೊಂದ ನನ್ನ ಚಂದ್ರಿಕಾಳನ್ನ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ನಿಮ್ಮ ಮೋಸತನ ಜಾಲದಿಂದ ನನ್ನ ಮೋನಿಕಾಳನ್ನ ಕೊಂದಿರಬಹುದು, ಆದ್ರೆ ಕಾನೂನನ್ನು ಕೊಲ್ಲಲು ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ.
ಕಾನೂನು ಲೇ, ಕಾನೂನಿನ ಹರಿಕತೆ ಬಗಳುವ ಕತ್ತೆ. ಲೇ ಸೂರ್ಯ, ಸುಮ್ಮನೆ ಹೋದರೆ ಸರಿ ಮಗನೇ, ಇಲ್ಲವಾದರೆ
ಮುಚ್ಚಲೆ ಬಾಯಿನ. ಇವನೊಬ್ಬ ದೊಡ್ಡ ಪಿತಾಮಹನಂತೆ ಪಿತಾಮಹ. ನೀನೇನು ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದ ಮಹಾತ್ಮನೋ ಅಥವಾ ಸುಭಾಷ್ ಚಂದ್ರ ಬೋಸ್ನೋ ಇಲ್ಲ ಸಂಗೊಳ್ಳಿ ರಾಯಣ್ಣನೋ? ನಿನ್ನ ಎಂದೋ ಸರ್ಕಾರದ ಕಾಗದ ಪುಟದಲ್ಲಿ ಕಿತ್ತು ಸತ್ತು ಹೋಗಿದ್ದೀಯಾ. ಬೀದಿ ಬೀದಿ ನಾಯಿಲಿ ನಾಯಿ ಅಂತ ಹೊಡೆದು ಕೊಂದರು ಯಾರು ಬಂದು ಕೇಳುವರಿಲ್ಲ.
ಲೇ, ಅದು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ ಮಗನೇ. ಜೈಲಿನಲ್ಲಿ ಇದ್ದು ಜೇಡರ ಬಲೆ ಬೀಸಿ ಜೈಲಿನಿಂದ ಪಾರಾಗಿ ಬಂದ ಈ ವಜ್ರಕಾಂತ್ ನಿಮ್ಮನ್ನೆಲ್ಲ ಚಳ್ಳೆ ಹಣ್ಣು ತಿನ್ನಿಸಿ ಗಲ್ಲು ಶಿಕ್ಷೆಯಿಂದ ಪಾರಾಗಿ ಬಂದವನು ಈ ವಜ್ರಕಾಂತ್.
ಹೇ ಮಿಸ್ಟರ್ ಪೊಲೀಸ್, ಓಹೋ, ಏನಂತ ಅನ್ಕೊಂಡು ಮಾತನಾಡ್ತಾ ಇದ್ಯೋ ನೀನು? ಪೊಲೀಸ್ನಲ್ಲಿ ಬಂದ್ರೆ ಅದು ಕಾಕಿ ಬಟ್ಟೆ ಹಾಕೊಂಡ ತಕ್ಷಣ ನಾನು ನಿನ್ಗೆ ಹೆದರಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಇಲ್ಲ.
ಏ ಚುನಾವಣೆ ಹೆಣ್ಣೆ, ಈ ಪುಣ್ಯ ಭೂಮಿಯಲ್ಲಿ ಸತಿ ಸಾವಿತ್ರಿ, ಹೇಮರೆಡ್ಡಿ ಮಲ್ಲಮ್ಮ, ಬೆಳವಡಿ ಮಲ್ಲಮ್ಮನಂತ ಮಹಾಸಾಧ್ವಿಯರ ಹುಟ್ಟಿದ ನಾಡಿದು. ಇಂಥ ಪವಿತ್ರ ನಾಡಿನಲ್ಲಿ ಹುಟ್ಟಿ ಸೆರೆ ಸಿಂಧಿ ಕುಡಿಯುವುದು, ಶ್ಲೋಕ ಹೇಳುವ ಬಾಯಲ್ಲಿ ಸಿಗರೇಟ್ ಸೇದಿ ಸೆರೆ ಸಿಂಧಿ ಕುಡಿಯುವ ಜಾರಿಣಿ ಹೆಣ್ಣು ನೀನು.
ಏ ಪೊಲೀಸ್ ಕುನ್ನಿ,
ಒಂದು ಕಪಾಳಕ್ಕೆ ಹೊಡಿಸಿಕೊಂಡು ಮತ್ತೊಂದು ಕಪಾಳಕ್ಕೆ ಹೊಡಿಸಿಕೊಳ್ಳಲು ನಾನೇನು ಮಹಾತ್ಮನಲ್ಲ. This is Karnataka police. ನಿಮ್ಮಂತ ಎಷ್ಟೋ ರೌಡಿಗಳನ್ನ, ಅಂಡರ್ವರ್ಲ್ಡ್ ಡಾನ್ಗಳನ್ನ ಅಂಡರ್ವೇರ್ ಹರಿದು ಹೋಗಿ ಒದ್ದು ಎನ್ಕೌಂಟರ್ ಮಾಡಿ ಬಿಸಾಕಿದ ಪೊಲೀಸ್ ಬಂಟ ನಾನು.
ಏನಲೇ ಪೊಲೀಸ್ ಕುನ್ನಿ, ಸುಮ್ಮನಿದ್ದಷ್ಟು ನಮ್ಮ ಬುಡಕ್ಕೆ ಬೆಂಕಿ ಇಡ್ತಿ ಮಗನ. ಇನ್ನು ಮುಂದೆ ಸೂರ್ಯ ಅಂತ ಕೇವಲ ಹಿಸ್ಟ್ರಿಯಲ್ಲಿ ಮಾತ್ರ ಇರ್ತೀಯ. ನೆನೆಸಿಕೋ ನಿನ್ನ ಮನೆ ದೇವರನ್ನ.
ಲೇ ಬಂಡಕೋರರಿ, ಆ ಪಿಸ್ತೂಲನ್ನು ತೆಳಗೆ ಒಗಿತೀಯೋ ಅಥವಾ ಇವನ ರುಂಡವನ್ನು ಮುಂಡದಿಂದ ಬೇರ್ಪಡಿಸಲು?
ಬೆಂಕಿ ಬೆಂಕಿ, ಮೊದಲು ಆ ಪಿಸ್ತೂಲನ್ನು ಕೆಳಗೆ ಬಿಸಾಕು.
ಹುಲಿಯ ನೀನು?
ಹಾ, ಹುಲಿಯಾನೆ. ಯಾಕೆ ಬೆವರು ಬಂತ? ಬಂದಿರಬೇಕಲ್ಲವೇ? ನೀವು ನೀವು ಕಾನೂನಿನ ಕಣ್ಣಿಗೆ ಮಣ್ಣೆರಚಿ, ನ್ಯಾಯ ದೇವತೆ ಕಣ್ಣಿಗೆ ಮಣ್ಣೆರಚಿ ಬಂದಿರಬಹುದು. ಆದರೆ ಆದರೆ ರೊಚ್ಚಗೆದ್ದ ಈ ರೈತ ಹುಲಿಯನ ಮುಕ್ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಎಂದಿಗೂ ಸಾಧ್ಯವಿಲ್ಲ.
ಹೃದಯವಂತ ರೈತ ಹುಲಿಯ. ಲೇ ಹುಲಿಯ, ನಿನಗೆ ಎಷ್ಟು ಬೇಕು ಅಷ್ಟು ಬರೆದುಕೋ, ಈ ಚೆಕ್ ತೆಗೆದುಕೋ. ಲೇ ಹುಲಿಯ, ನೀನು ಹಾಕುವ ಭಿಕ್ಷೆ ನನಗೆ ಬೇಕಾಗಿಲ್ಲ. ಇದರಲ್ಲಿ ನಿನಗೆ ಎಷ್ಟು ಬೇಕು ಅಷ್ಟು ಬರೆದುಕೋ. ಆದರೆ ನೀನು ನಿನ್ನ ಹಸಿರು ಟವೆಲ್ ನನ್ನ ಹೆಗಲಿಗೆ ಹಾಕಿ ನಿನ್ನ ರೌಡಿ ಈ ರೈತ ಸಾಮ್ರಾಜ್ಯವನ್ನು ಬಿಟ್ಟು ತೊಲಗಬೇಕು ಮಗನೇ.
ಲೇ ಹುಲಿಯ,
ಏ ವಜ್ರ, ಹಣದಾಸೆ ತೋರಿಸಿ ನನ್ನ ರೈತ ಸಾಮ್ರಾಜ್ಯನ ಕೇಳಿದ್ರ ಇದೇ ಬೆಂಕಿಯಲ್ಲಿ ನಿನ್ನನ್ನು ಸುಟ್ಟು ಹೋಗ್ತೀನಿ ಮಗನ. ಈ ಕರುನಾಡನ್ನ ಬಿಟ್ಟು ತೊಲಗಿದರೆ ಸರಿ, ಇಲ್ಲವಾದರೆ
ಇಲ್ಲವಾದರೆ
ಕೊಬ್ಬಿದ ನಿಮ್ಮ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ತೀನಿ ಮಗನ. ಬಾರೋ ಗೆಳೆಯ, ಹೋಗೋಣ.
ಅರ್ಥ ಅರ್ಥವಾಯಿತನಲೇ? ಅರ್ಥವಾಗದಿದ್ದರೆ ನಿನ್ನ ಮೂಳೆ ಮಾಂಸ ತುಂಬಿದರೆ ನಿನ್ನ ರಕ್ತವನ್ನು ಮುಟ್ಟಿ ನೋಡ್ಕೋ. ಇನ್ನೊಂದು ಸಾರಿ ಬಂದರೆ ನಿನಗೆ ಎನ್ಕೌಂಟರ್ ಫಿಕ್ಸ್.
ನಿನ್ನನ್ನು ಕಾನೂನು ಕೊಲ್ಲಲ್ಲ, ದೈವವೂ ಕೊಲ್ಲಲ್ಲ, <laughs> ನಾನೂ ಕೊಲ್ಲಲ್ಲ. ನಿನ್ನ ವಂಶದ ಕುಡಿಯಿಂದಲೇ ನಿನ್ನನ್ನು ಕೊಲ್ಲಿಸ್ತೀನಿ. ಬರ್ತೀನಿ. ಮರಳಿ ಬರುವಾಗ ಈ ರೈತನ ಗರಡಿಯಲ್ಲಿ ಪಳಗಿದ ಆ ಪುಂಡು ಹುಲಿಯನ್ನು ಕರ್ಕೊಂಡು ಬರ್ತೀನಿ. Wait and see, that is Karnataka farmer. ಅಂದ್ರೆ ಈ ರೈತ. ಬರ್ತೀನಿ ಮಗನ.
ಹ್ಮ್, ಫಾರ್ಮರ್ ಅಂತೆ, ಫಾರ್ಮರ್. ಓ, ಇವನು ರೈತಾಪಿ ರೈತ ಅಂದಿದ ತಕ್ಷಣ ಇವನು ಹೇಳಿದನ್ನೆಲ್ಲ ನಾವು ಕೇಳಬೇಕು ಅನ್ಕೊಂಡಿದ್ವಿ. ಆದ್ರೂ ರೈತರಿಗೆ ಬೆಲೆ ಕೊಡಬೇಕು ಅಂತ ಅನ್ಕೊಂಡಿದ್ವಿ. ಆದ್ರೆ ಇಂಥ ಹಂತಕರು ಬಂದು ನಮ್ಮನ್ನೆಲ್ಲ ಈ ರೀತಿ ಟೀಕೆ ಮಾಡಿ ಹೋಗಿದ್ದಾರೆ ಅಂದಾಗ ಇಂಥ ಪಾಪಿಗಳನ್ನ ಸುಮ್ಮನೆ ಬಿಡ್ಬೇಕಾ ಮಿಸ್ಟರ್ ವಜ್ರಕಾಂತ್?
ಹೌದು ವಜ್ರಕಾಂತ್, ಆ ಸೂರ್ಯ ಮತ್ತು ಹುಲಿಯನ ವಿಷಯ ನನಗೆ ಬಿಡು. ಅವರನ್ನು ಬರ್ಬರವಾಗಿ ನಾನು ಹತ್ಯೆ ಮಾಡುತ್ತೇನೆ. ಇವತ್ತು ಈ ಚಂದ್ರಿಕಾನೊಂದಿಗೆ ಕುಡಿದು ಕುಪ್ಪಳಿಸೋಣ ಬಾ.
ಇಲ್ಲ, ಅವನು ಕೊನೆಗೆ ಏನೋ ಹೇಳಿ ಹೋದ್ನಲ್ಲ, ಏನದು?
ನಿಮ್ಮ ವಂಶದ ಕುಡಿನಿಂದಲೇ ನಿಮ್ಮನ್ನು ಕೊಲ್ಲಿಸ್ತೀನಿ ಅಂತ ಪಟ್ಟು ಮಾಡಿ ಬೆಟ್ಟ ಕಟ್ಟಿ ಹೋದನ್ರಿ.
ಛೋಡೋ ಚಾರ್ಲಿ, ಕಮಾನ್ ಡಾರ್ಲಿಂಗ್. ಹಾ, ಇನ್ನು ಯಾಕೆ ಯೋಚನೆ ಮಾಡ್ತೀರಾ? Come on, enjoy.
ಬಾ ವಜ್ರಕಾಂತ್, ಈ ಚಂದ್ರಿಕಾನೊಂದಿಗೆ ಇವತ್ತು ಕುಡಿದು ಕುಪ್ಪಳಿಸಿ ಪಾರ್ಟಿ ಮಾಡೋಣ.
ಗೋವಾದಿಂದ ಸ್ಪೆಷಲ್ ಮಾಲ್ ಬಂದೈತ್ರಿ, ಕಂಠದಿಂದ ಕುಡೀರಿ. ಚಂದ್ರಿಕಾ ಬೀಳಲ್ರಿ ಗರಂ ಗರಂ ಸಾಂಗ್.
ಸೀರೆ ಬಿಟ್ಟು ಹುಟ್ಟಿನಿ ನಾನು ಹೂವಿನ ಪರಕಾರ, ಯಾಕ ಹಂಗ ನಾಡುತ್ತೀಯೋ ಉದ್ರಿ ಸಾವ್ಕಾರ. ಸೀರೆ ಬಿಟ್ಟು ಹುಟ್ಟಿನಿ ನಾನು ಹೂವಿನ ಪರಕಾರ, ಯಾಕ ಹಂಗ ನೋಡುತ್ತೀಯ ಹುಬ್ಳಿ ಸಾವ್ಕಾರ.
ನೀರ ಕಂಡಲ್ಲೇ ನಾವು ಜಳಕ ಮಾಡೋರ, ಊರ ಕಂಡಲ್ಲೇ ನಾವು ಒತ್ತಿ ಒಗಿಯೋರ, ಬಾಳ ದಿವ್ಸಕ ಸಿಕ್ರಿ ಬರ್ರಿ ತುಂಬಾ ಶಾಣ್ಯಾರ.
ಮುಟ್ಟ ಬ್ಯಾಡ್ರಿ ಮಾಮಾರ, ನಾ ಒಂದತ್ತದಿನಿ ಸ್ವಾಮಾರ. ಮುಟ್ಟ ಬ್ಯಾಡ್ರಿ ಮಾವಾರ, ನಾ ಒಂದತ್ತದಿನಿ ಸ್ವಾಮಾರ.
ಸೀರೆ ಬಿಟ್ಟು ಹುಟ್ಟಿರಿ ನೀವು ಹೂವಿನ ಪರಕಾರ, ನಿಮ್ಮನ್ನು ನೋಡಿ ನಮ್ಮ ಗಾಡಿ ಆತ್ರಿ ಪಂಚರ.
ಬೆಳ್ಳನ ಅಂಗಿ ತೆಳ್ಳನ ಲುಂಗಿ ಮ್ಯಾಚಿಂಗ್ ಹಾಕೋರ ನೀವು, ಮಿರು ಮಿರು ಮಿಂಚರ ನೀವು, ಕಳ್ಳರ ಹಂಗ ಅರಬಿ ಉಟ್ಟು ಯಾಕೆ ಕಾಗಿರಿ ತಾವು, ಕಬರ ದಬ್ಬಿರಿ ತಾವು.
ಜರತರಿ ಸೀರಿ ತೋರಿಸಿ ನಮಗ ತಲೆಯ ಕೆಡಿಸಿರಿ ನೀವು, ಹೋತರ ಗಂಟು ಸೀರೆಯೊಳಗ ಕಳಕೊಂಡ ಕುಂತೀವಿ ನಾವು.
ಊರು ಬಿಟ್ಟ ಮಂದಿ ನೀವು ಮೂರು ಬಿಟ್ಟಿರಿ ತಾವು, ರೋಡ್ ಸೈಡು ಮನೆ ಅಂತ ನಾಯಿ ಕಟ್ಟಿವಿ ನಾವು.
ತ್ವಾಟಕ ಬೇಲಿ ಹಚ್ಚಿರಿ, ಗೇಟಿಗೆ ನಾಯಿ ಕಟ್ಟಿರಿ, ಸಿಂಗಲ್ ಯಾವಾಗ ಸಿಗ್ತೀರಿ?
ಮುಟ್ಟ ಬ್ಯಾಡ್ರಿ ಮುಟ್ಟ ಬ್ಯಾಡ್ರಿ ಮುಟ್ಟ ಬ್ಯಾಡ್ರಿ ಮಾವಾರ, ನಾ ಒಂದತ್ತದಿನಿ ಸ್ವಾಮಾರ. ಮುಟ್ಟ ಬ್ಯಾಡ್ರಿ ಮಾವಾರ, ನಾ ಒಂದತ್ತದಿನಿ ಸ್ವಾಮಾರ.